ಹಾಯ್ ಫ್ರೆಂಡ್ಸ್, ಇಂದು ಒಂದು sensitive issue, medical termination of pregnancy ಅಥವಾ ವೈದ್ಯಕೀಯ ಗರ್ಭಪಾತದ ಬಗ್ಗೆ ಮಾತಾಡೋಣ. ಆ, ನಮ್ಮ ದೇಶದ ಕಾನೂನು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲೇ ಹೆಣ್ಣು ಮಗಳಿಗೆ ತಮಗೆ ಬೇಡದ ಗರ್ಭವನ್ನು ತೆಗೆಸ್ಕೊಳ್ಳೋಂಥ ಸ್ವಾತಂತ್ರ್ಯ ಕೊಟ್ಟಿದೆ. ಹತ್ತೊಂಬತ್ತು ನೂರ it's called M T P Act nineteen seventy one. Okay, so ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ನಲವತ್ತು ವರ್ಷಗಳ ನಂತರ ಅಮೆಂಡ್ಮೆಂಟ್ ಮಾಡಲಾಗಿದೆ. ಕೆಲವು ಇನ್ನೂ ಆ ಸುಧಾರಿತ ಕಾನೂನನ್ನು ತಂದಿದೆ. ಸೊ ಅಂದರೆ ನಮಗೆ ಬೇಡದ ಗರ್ಭವನ್ನು ತೆಗೆಸ್ಕೊಳ್ಳೋಂಥ ಸ್ವಾತಂತ್ರ್ಯ ಪ್ರತಿ ಹೆಣ್ಣು ಮಕ್ಕಳಿಗೆ ಇರಬೇಕು. ಯಾಕೆ ಅಂತಂದರೆ ಕೆಲವು ದೇಶಗಳಲ್ಲಿ ಎಮ್ ಟಿ ಪಿ ಅಂದರೆ ವೈದ್ಯಕೀಯ ಗರ್ಭಪಾತ ಈಗಲೂ ಕೂಡ ಕಾನೂನು ಬಾಹಿರ ಆಗಿದೆ. ಅಂಥ ಸಂದರ್ಭಗಳಲ್ಲಿ ಏನಾಗಿತ್ತು ಮೊದಲು, ಹತ್ತೊಂಬತ್ತು ನೂರ ಎಪ್ಪತ್ತೊಂದಕ್ಕಿಂತ ಮೊದಲು ಏನಾಗಿತ್ತು ಅಂದರೆ, ಎಷ್ಟೋ ಹೆಣ್ಮಕ್ಳು ತಮಗೆ ಬೇಡದ ಗರ್ಭ ತೆಗೆಸ್ಕೊಳ್ಳೋಕ್ಕೆ ಅನ್ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ಆ, ಕೆಲವು ಟ್ರೆಡಿಷನಲ್ ಮೆಥಡ್ ಅಥವಾ ಅನ್ಸೇಫ್ ಮೆಥಡ್ಸಲ್ಲಿ ತಾವು ಟರ್ಮಿನೇಷನ್ ಮಾಡಿಸ್ಕೊಂಡು ಆ, ತಮ್ಮ ಜೀವನ್ನೇ ಕಳ್ಕೊಂಡಿದ್ದಾರೆ. ಸೊ ಆ ಎಲ್ಲ ಸಮಸ್ಯೆಗಳನ್ನ ಪರಿಗಣಿಸಿ ಸರ್ಕಾರ ಪ್ರತಿಯೊಬ್ಬರಿಗೂ ವೈದ್ಯಕೀಯ ಗರ್ಭಪಾತ ಮಾಡ್ತಕ್ಕಂಥ ಮಾಡಿಸ್ಕೊಳ್ತಕ್ಕಂಥ ಹಕ್ಕನ್ನು ಕೊಟ್ಟಿದೆ. ಓಕೆ, <clears throat> ಮೊಟ್ಟ ಮೊದಲನೇದಾಗಿ ಒಂದು ಸಲಹೆ, ಈ ವೈದ್ಯಕೀಯ ಗರ್ಭಪಾತ ಈಗ ಸಾಕಷ್ಟು ಸೇಫ್ ಆಗಿದ್ರೂ ಕೂಡ ಕೆಲವು ಸಮಸ್ಯೆಗಳು ಇದ್ದೇ ಇದೆ. ಹಾಗಾಗಿ ಕೇವಲ ಅನಿವಾರ್ಯ ಅಂತಕ್ಕಂಥ ಸಂದರ್ಭಗಳಲ್ಲಿ ತಾವು ವೈದ್ಯಕೀಯ ಗರ್ಭಪಾತದ ಸೇವೆಗೆ ಹೋಗೋದು ಒಳ್ಳೆಯದು. ಇದು ನನ್ನ ಸಲಹೆ. ಓಕೆ, ಮೊಟ್ಟ ಮೊದಲನೇದಾಗಿ ತಾವು ಕ್ವಾಲಿಫೈಡ್ ಡಾಕ್ಟರ್ ಅಂದರೆ ಎಂ ಬಿ ಬಿ ಎಸ್ ಅಥವಾ ಅದರ ಜಾಸ್ತಿ ಕ್ವಾಲಿಫಿಕೇಶನ್, ಗೈನಕಾಲಜಿಸ್ಟ್ ಆಗಲಿ ಅಥವಾ ಬೇರೆ ಯಾವುದೇ ಸ್ಪೆಷಲಿಸ್ಟ್, ಅಂದರೆ ಬೇರೆ usually M B B S ಯಾರು ಆ, ಮಾಡಿ ಯಾರು ಗೈನಕಾಲಜಿ ಅಥವಾ ಪ್ರಾಕ್ಟೀಸ್ ಮಾಡ್ತಾರೋ ಅಥವಾ ಗೈನಕಾಲಜಿಸ್ಟ್ಗಳು, ಕ್ವಾಲಿಫೈಡ್ ಗೈನಕಾಲಜಿಸ್ಟ್ಗಳು ಮತ್ತು ಎಮ್ ಟಿ ಪಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ನಾವು. ಅಂದರೆ ಎಮ್ ಟಿ ಪಿ ಮಾಡ್ತಕ್ಕಂಥ ಸೆಂಟರ್ ಇದೆಯಲ್ಲ, ನಾವು ಸರ್ಕಾರದೊಂದಿಗೆ ನಾವು ರಿಜಿಸ್ಟ್ರೇಷನ್ ಆಗಿರಬೇಕು. ಕೇವಲ ಅಂಥ ಸೆಂಟರ್ಗಳಲ್ಲಿ ತಾವು ಕ್ವಾಲಿಫೈಡ್ ಡಾಕ್ಟರ್ ಹತ್ರನೇ ಹೋಗೋದು ತಮಗೆ ಸೇಫ್. ತಾವು ಅನ್ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋದ್ರೂ ಹೋದರೆ ಅಥವಾ ಅವರು ಈ ರಿಜಿಸ್ಟ್ರೇಷನ್ ಆಗಿಲ್ದಿದ್ರೆ ತಮಗೆ ಏನು ಸೇಫ್ಟಿ ನೆಟ್ ಇರ್ತದಲ್ಲ ಸರ್ಕಾರದಿಂದ, ಆ ಸೇಫ್ಟಿ ನೆಟ್ ಇರೋದಿಲ್ಲ. ಇದು ಕಾನೂನು ಬಾಹಿರನೇ ಆಗ್ತದೆ. ಸೊ ಹಾಗಾಗಿ ತಾವು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗೋದು number one. Number two, registered centre ಹತ್ರ ಹೋಗೋದು, ಇದು ಕಂಪಲ್ಸರಿ. ಮೂರನೇ ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ತಾವು ಪ್ರೆಗ್ನೆನ್ಸಿ ಕಿಟ್ ಮಾಡಿ ಪಾಸಿಟಿವ್ ಬಂದಾಗ ತಾವು ಯಾವುದೇ ಕಾರಣಕ್ಕೆ ಆ, ಇಲ್ಲ ನಮಗೆ ಈ ಪ್ರೆಗ್ನೆನ್ಸಿ ಬೇಡ ಅಂದಾಗ ಬಹಳಷ್ಟು ಜನ ಮಾಡ್ತಕ್ಕಂಥ ಮಿಸ್ಟೇಕ್ ಏನಂತಂದರೆ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಮಾತ್ರೆಗಳನ್ನು ತಗೊಂಡು ಅಬಾರ್ಷನ್ ಮಾಡ್ಕೊಳ್ಳೋದು. This is very rampant. Actually, this is a very very serious matter. ಯಾಕೆ ಅಂತಂದರೆ ನನ್ನಲ್ಲಿ ಪ್ರತಿ ತಿಂಗಳ ಒಬ್ಬರು ಅಥವಾ ಇಬ್ಬರು ಈ ಥರ ಟ್ಯಾಬ್ಲೆಟ್ಗಳನ್ನ ತಗೊಂಡು ಕಾಂಪ್ಲಿಕೇಶನ್ ಮಾಡ್ಕೊಂಡು ಬರ್ತಾರೆ. ಅಂದರೆ ಇದು ತಾವು ಜೆಸ್ಟೇಷನಲ್ ಏಜನ್ನು ನೋಡ್ಕೊಂಡಿರೋದಿಲ್ಲ, ಅಂದರೆ ಸ್ಕ್ಯಾನ್ ಆಗಿರೋದಿಲ್ಲ. ಹಾಗಾಗಿ ಎಷ್ಟು ವಾರಗಳಿದೆ ಅವರಲ್ಲಿ ಇಲ್ಲ, ಹೋದ್ ಸಲ ಮಾತ್ರ ಪ್ರೆಗ್ನೆ ಬಂದಿಲ್ಲ ನಾನು, ಸೊ ಹಾಗಾಗಿ ಇದು ಬೇ ಕೇವಲ ಒಂದೂವರೆ ತಿಂಗಳಿದೆ. ನೋ, ಸಮ್ಟೈಮ್ಸ್ ಪ್ರೆಗ್ನೆನ್ಸಿ ಲಾಸ್ಟ್ ಮಂತಲ್ಲಿ ನಿಂತಿರ್ಬೋದು, ಹತ್ತು ವಾರ, ಹನ್ನೊಂದು ವಾರ, ಹನ್ನೆರಡು ವಾರ ಆಗಿರ್ಬೋದು. ಈ ಟ್ಯಾಬ್ಲೆಟ್ಗಳನ್ನ ತಗೊಂಡಾಗ ಸಾಕಷ್ಟು ರಕ್ತಸ್ರಾವಾಗಿ ಬ್ಲೀಡಿಂಗ್ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಫ ತಾವು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋದಾಗ ಇದನ್ನ ಟ್ಯಾಬ್ಲೆಟ್ಲೇ ಮ್ಯಾನೇಜ್ ಮಾಡ್ಬೋದಾ ಅಥವಾ ಸರ್ಜಿಕಲ್ ಮೆಥಡ್ಸ್, ಅಥವಾ ಈಗ ಉದಾಹರಣೆಗೆ ನಾವು ಡಿ ಎನ್ ಸಿ ಅಂತ ಹೇಳ್ತೀವಿ ಅಥವಾ ಎಂ ವಿ ಎ ಅಂತ ಮಾಡ್ತೀವಿ, ಆ ಥರ ಅವಶ್ಯಕತೆ ಇದೆಯಾ ಅಥವಾ ಅಡ್ಮಿಷನ್ ಅವಶ್ಯಕತೆ ಇದೆಯಾ, ತಮ್ಮ ಬ್ಲಡ್ ಗ್ರೂಪ್ ಏನಿದೆ, ತಮ್ಮ ಹಿಮೋಗ್ಲೋಬಿನ್ ಪ್ರಮಾಣ ಇದೆ, ಎಲ್ಲವನ್ನ ಪರಿಗಣಿಸಿ ತಾವು ಸೇಫ್ ಆಗಿ ಅಬಾರ್ಷನ್ ಮಾಡಿಸ್ಕೊಳ್ಳೋಕೆ ತಮ್ಮ ವೈದ್ಯರು ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಈ ಡೈರೆಕ್ಟ್ ಮೆಡಿ ಮೆಡಿಕಲ್ ಶಾಪಲ್ಲಿ ಹೋಗಿ ಮಾತ್ರೆಗಳನ್ನ ಖರೀದಿ ಮಾಡೋದು ಖಂಡಿತ ಖಂಡಿತ ಬೇಡ. ಸೊ ನಮ್ಮ ದೇಶದ ಕಾನೂನು ಹದಿನೆಂಟು ವರ್ಷದಕ್ಕಿಂತ ಜಾಸ್ತಿ ಆಗಿರೋ ಎಲ್ಲ ಹೆಣ್ಣು ಮಕ್ಕಳಿಗೂ ಈ ಎಂ ಟಿ ಪಿ ಮಾಡಿಸ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ಕೊಟ್ಟಿದೆ. ಈ ಮೊದಲು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಕಾನೂನಿನಲ್ಲಿ ಮದುವೆ ಆಗಿರಬೇಕು ಅಂತ ಒಂದು ಷರತ್ತಿತ್ತು. ಬಟ್ ಈಗ ಹತ್ ಎರಡು ಸಾವಿರದ ಇಪ್ಪತ್ತೊಂದರ ಈ ಕಾನೂನಿನಲ್ಲಿ ಮದುವೆ ಆಗಿರ್ಬೇಕಂತ ಯಾವುದೇ ಕಾನೂನು, ಯಾವುದೇ ರೀತಿ ಷರತ್ತಿಲ್ಲ. ಸೊ ಹಾಗಾಗಿ ನೀವು ನನಗೆ ಮದುವೆ ಆಗಿದೆ ಆಗಿಲ್ಲ ಅಂತ ಯಾವುದೇ ರೀತಿ ನೀವು ಡಿಕ್ಲೇರ್ ಮಾಡ್ತಕ್ಕಂಥ ಅವಶ್ಯಕತೆ ಡಾಕ್ಟರ್ಗೆ ಇಲ್ಲ. ಸೊ ಇದು ನಿಮ್ಮ ಇಷ್ಟ. So that is number one. Second ಏನಂತಂದ್ರೆ, ಇವತ್ತಿನ ಕಾನೂನು ಹನ್ನೆರಡು ವಾರದವರೆಗೆ, ಅಂದರೆ ಪ್ರೆಗ್ನೆನ್ಸಿ the ಹನ್ನೆರಡು ವಾರದವರೆಗೂ ಕೇವಲ ಒಬ್ಬ ಡಾಕ್ಟರ್ ನೋಡಿ ಸರ್ಟಿಫೈ ಮಾಡಿ ಎಸ್ ಅವರಿಗೆ ಪ್ರೆಗ್ನೆ ಟರ್ಮಿನೇಷನ್ ಮಾಡಬೇಕು, whether it is like failure of contraception ಅಂತಕ್ಕಂಥ ಒಂದು ಸಿಂಪಲ್ ತಾವು ರೀಸನ್ ಹೇಳಿ ತಾವು ಇದು ಎಂ ಟಿ ಪಿ ಮಾಡಿಸ್ಕೋಬೋದು. ತಾವು ಯಾಕೆ ಪ್ರೆಗ್ನೆನ್ಸಿ ಆಯಿತು, ಯಾವ ಸಂದರ್ಭಗಳಲ್ಲಿ ಆಯಿತು, ನೀವು ಯಾರಿಗೂ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. So that is number one. <clears throat> So ಹನ್ನೆರಡು ವಾರ ದಾಟಿದ್ರೆ ಇಪ್ಪತ್ತು ವಾರಗಳವರೆಗೂ ತಾವು ಈಗ ಅದನ್ನು ಇನ್ಕ್ರೀಸ್ ಮಾಡಿ ಇಪ್ಪತ್ನಾಲ್ಕು ವಾರ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದರ ಅಮೆಂಡ್ಮೆಂಟಲ್ಲಿ. ಹನ್ನೆರಡು ವಾರದಿಂದ ಇಪ್ಪತ್ನಾಲ್ಕು ವಾರಗಳ ಪ್ರೆಗ್ನೆನ್ಸಿ ಇದ್ರೆ ಆ ಸಂದರ್ಭಗಳಲ್ಲಿ ಎರಡು ಡಾಕ್ಟರ್ಗಳ ಒಪಿನಿಯನ್ ಬೇಕಾಗ್ತದೆ. ಅಂದರೆ ಈ ಪ್ರೆಗ್ನೆನ್ಸಿ ಕಂಟಿನ್ಯೂ ಆದರೆ ತಾಯಿಗಾಗಲಿ ಮಗುಗಾಗಲಿ ಸಮಸ್ಯೆ ಐತೆ ಅಥವಾ ಬೇರೆ ಏನೇ ವೈದ್ಯಕೀಯ ಕಾರಣಗಳನ್ನು ಮುಂದಿಟ್ಟು ತಾವು ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಸರ್ವಿಸಸ್ನ ತಾವು ಪಡೆದುಕೊಳ್ಬೋದು. ಓಕೆ, ಇಪ್ಪತ್ನಾಲ್ಕು ವಾರಗಳು ದಾಟಿದ ಮೇಲೆ ಈವನ್ ಅನಾಮಲೀಸ್ ಅಂದರೆ ಉದಾಹರಣೆಗೆ ಹಾರ್ಟಿನ ಸಮಸ್ಯೆ ಇದೆ, ಇನ್ನೊಂದೇನೋ ಸಮಸ್ಯೆ ಇದೆ, ಅಥವಾ ತಾಯಿಗೆ ಉದಾಹರಣೆಗೆ ಸೀರಿಯಸ್ ಪ್ರಾಬ್ಲಮ್ ಇದೆ ಅಂದಿದ್ದಾಗ ಒಂದು ಪ್ರತಿ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಬೋರ್ಡ್ ಇರ್ತದೆ. ಯೂಶಲಿ ತಮ್ಮ ವೈದ್ಯರಿಗೆ ಕೇಳಿದರೆ ಅವರು ಆ ಬೋರ್ಡ್ಗೆ ರೆಫರ್ ಮಾಡ್ತಾರೆ. ಆ ಬೋರ್ಡಲ್ಲಿ ಸರ್ಕಾರಿ ದಿಂದ ನೇಮಿತವಾದಂಥ ಆ ಬೋರ್ಡಲ್ಲಿ ತಜ್ಞ ವೈದ್ಯರು ಇರ್ತಾರೆ, ಡಿಸ್ಟ್ರಿಕ್ಟ್ ಸರ್ಜನ್ಗಳು ಇರ್ತಾರೆ. ಸೊ ಅವರೆಲ್ಲ ನೋಡಿ yes it it is a valid reason ಅಂತ ಅವರಿಗೆ ತಮಗೆ ಒಪ್ಪಿಗೆ ಕೊಟ್ಟರೆ ಇಪ್ಪತ್ನಾಲ್ಕು ವಾರಗಳ ನಂತರ ಕೂಡ ತಾವು ಎಮ್ ಟಿ ಪಿ ಮಾಡಿಸ್ಕೋಬೋದು. ಇದು ನಾನು ತುಂಬ ಡೀಟೇಲ್ ಆಗಿ ಹೇಳಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಸಾಕಷ್ಟು ನ್ಯೂಯಾನ್ಸಸ್ ಇದೆ. ತಾವು ಎಮ್ ಟಿ ಪಿ ಸರ್ವಿಸ್ಗೆ ಹೋದಾಗ ಕೆಲವು ಕನ್ಸೆಂಟ್ಗಳಿಗೆ ತಾವು ಒಪ್ಪಿಗೆ ಕೊಡಬೇಕಾಗ್ತದೆ. ಆ್ಯಂಡ್ ಒಂದು ವಿಷಯ ತಮಗೆ ಗೊತ್ತಿರಲಿ, ಪ್ರತಿ ವೈದ್ಯರು ಮತ್ತು ಸರ್ಕಾರ ಕೂಡ ತಮ್ಮ ಎಮ್ ಟಿ ಪಿ ಆಗ್ತಕ್ಕಂಥ ರೆಕಾರ್ಡನ್ನು ಗೋಪ್ಯತೆಯಲ್ಲಿ ಇಡ್ತದೆ. ಇದನ್ನು ಯಾರಿಗೂ ಡಿಕ್ಲೇರ್ ಮಾಡೋದಿಲ್ಲ ಯಾವುದೇ ಸಂದರ್ಭಗಳಲ್ಲಿ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಇರಲಿ. ಹದಿನೆಂಟು ವರ್ಷಗಳಿಗಿಂತ ಕಡಿಮೆ ಇದ್ದಾಗ ತಾವು ಎಮ್ ಟಿ ಪಿ ಮಾಡಿಸ್ಕೊಳ್ಳೋಕ್ಕೆ ತಮ್ಮ ಪೇರೆಂಟ್ಸ್ನ ಕನ್ಸೆಂಟ್ ಇರಬೇಕಾಗ್ತದೆ. ಆ್ಯಂಡ್ ಕೆಲವು ಸಂದರ್ಭಗಳಲ್ಲಿ ಪೋಕ್ಸೋ ಕಾಯ್ದೆ ಕೂಡ ಅನ್ವಯ ಆಗೋದ್ರಿಂದ ತಾವು ವೈದ್ಯಕೀಯ ಕಾಲೇಜುಗಳಲ್ಲಿ ಈ ಸೇವೆ ಪಡೆಯೋದು ಒಳ್ಳೆಯದು. ಸೊ ಪ್ರೈವೇಟ್ ಪ್ರಾಕ್ಟಿಷನರ್ಸ್ ಆಗಲಿ, ಹದಿನೆಂಟು ವರ್ಷಕ್ಕೆ ಕಡಿಮೆ ಕಡಿಮೆ ಇದ್ದವರಿಗೆ ಲೀಗಾಲಿಟೀಸ್ ಜಾಸ್ತಿ ಇರೋದ್ರಿಂದ ಮೋಸ್ಟ್ಲಿ ಎಂಟರ್ಟೈನ್ ಮಾಡಲಿಕ್ಕಿಲ್ಲ. ಬಟ್ then ಅದಕ್ಕೆ ಅದಕ್ಕೆ ಆದಂಥ ಕೆಲವು ಕಾನೂನು ಪ್ರಕ್ರಿಯೆಗಳಿದೆ. ಸೊ ತಾವು ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಹೋದರೆ ಆ ಸಂದರ್ಭಗಳಲ್ಲೂ ಕೂಡ ತಮಗೆ ಆ ಸೇವೆ ಲಭಿಸ್ಬೋದು. ಓಕೆ, ಸೊ ತಮಗೇನಾದರೂ ಡೌಟ್ ಇದ್ದರೆ ತಾವು ಚಾಟ್ ಬಾಕ್ಸಲ್ಲಿ ಕೇಳಿ. And again last line very important, ಕೇವಲ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ತಾವು ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿಗೆ ಹೋಗೋದು ಒಳ್ಳೆಯದು. ಇನ್ನೊಂದು ವಿಷಯ ಮರ್ತಿದೆ, ತಾವು ಈ ಅಬಾರ್ಷನ್ ಮಾಡಿಸ್ಕೊಂಡ್ಮೇಲೆ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ಸಮಸ್ಯೆ ಆಗುತ್ತಾ ಅಂತ ಕೆಲವರು ಕೇಳ್ತಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಸಮಸ್ಯೆ ಆಗೋದಿಲ್ಲ. ಬಟ್ ಏನಂದರೆ ಕೆಲವು ನಾನು ಹೇಳಿದ್ನಲ್ಲ, ಎಮ್ ಟಿ ಪಿ ಆದ ನಂತರ ಎಲ್ಲ ಪ್ರಾಡಕ್ಟ್ಸು ಹೊರಗಡೆ ಹೋಗದೆ ಇರ್ಬೋದು, ಅಥವಾ ಯೂಟ್ರಸ್ಸಲ್ಲಿ ಕೆಲವೊಮ್ಮೆ ಸೈನಿಕೆ ಅಂತ ಹೇಳ್ತೀವಿ, ಅಂದರೆ ನಾವು ಅಡೇಷನ್ ಫಾರ್ಮ್ ಆಗಿ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ಸಮಸ್ಯೆ ಆಗೋ ಸಾಧ್ಯತೆಗಳು, but they are very very less. So ಹಾಗಾಗಿ ಭಯ ಬೇಡ. ಬಟ್ ಕೇವಲ ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ ತಾವು ಎಮ್ ಟಿ ಪಿ ಸರ್ವಿಸಸ್ನ ರಿಜಿಸ್ಟರ್ಡ್ ಆಸ್ಪತ್ರೆಗಳಲ್ಲಿ ಮತ್ತು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ತಗೊಳ್ಳೋದು ಒಳ್ಳೇದಂತ ಈ ಮೂಲಕ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. Thank you.